ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಗಣೇಶ ಹಬ್ಬದ ಪ್ರಯುಕ್ತ ಮುಳಬಾಗಿಲು ತಾಲೂಕಿನ ಜೆಡಿಎಸ್ ಮುಖಂಡರು ಕೆಪಿ ಟ್ರಾವೆಲ್ಸ್ ಮಾಲೀಕರಾದ ಎಂ.ಗೊಲ್ಲಹಳ್ಳಿ ಪ್ರಭಾಕರ್ ಅವರಿಗೆ ವಿವಿಧ ಗ್ರಾಮಗಳ ಯುವಕರು ನೀಡಿದ ಆಹ್ವಾನದ ಮೇರೆಗೆ ಮುದಿಗೆರೆ, ಮುಸ್ಟೂರು, ಕರಡಿಗಾನಹಳ್ಳಿ, ಸುನಪಕುಂಟೆ, ಬ್ಯಾಟನೂರು ಇತ್ಯಾದಿ ಗ್ರಾಮಗಳಲ್ಲಿ ಹಬ್ಬದ ಅಂಗವಾಗಿ ಪ್ರತಿಷ್ಠಾಪನೆ ಮಾಡಿರುವ ವಿನಾಯಕನ ಕೃಪೆಗೆ ಪಾತ್ರರಾಗಬೇಕೆಂದು ಭೇಟಿ ನೀಡಿ ಆಶೀರ್ವಾದ ಪಡೆದಿರುತ್ತಾರೆ. ಇದೇ ಸಂದರ್ಭದಲ್ಲಿ ಆಹ್ವಾನ ನೀಡಿದ ಯುವಕರು ಗ್ರಾಮಸ್ಥರು ಎಂ.ಗೊಲ್ಲಹಳ್ಳಿ ಪ್ರಭಾಕರ್ ಅವರಿಗೆ ಅದ್ದೂರಿ ಸ್ವಾಗತ ನೀಡಿ ಸನ್ಮಾನಿಸಿದ್ದಾರೆ. ವಿವಿಧ ಗ್ರಾಮಗಳ ಗಣೇಶನ ದರ್ಶನ ಪಡೆದ ಎಂ.ಗೊಲ್ಲಹಳ್ಳಿ ಪ್ರಭಾಕರ್ ಅವರು ಎಲ್ಲರ ಒಳಿತಿಗಾಗಿ, ವಿಶೇಷವಾಗಿ ರೈತರಿಗೋಸ್ಕರ ಒಳ್ಳೆ ಮಳೆ ಬೆಳೆಗಳನ್ನ ಆಗಲಿ ಎಂದು ಪ್ರಾರ್ಥನೆ ಸಲ್ಲಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಏನು ಮುಷ್ಟೂರು ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗಾಗಲೇ ನನ್ನೆ ನಾನು ಯೂಟ್ಯೂಬ್ ಮುಖಾಂತರ ತಾಲೂಕಿನಾದ್ಯಂತ ಜನತೆಗೆ ಕೂಡ ನಾನು ಶುಭಾಶಯಗಳನ್ನು ತಿಳಿಸಿದ್ದೆ. ಮುಷ್ಟೂರಲ್ಲಿ ನಿನ್ನೆ ಮೊನ್ನೆಯಿಂದನೂ ಕೂಡ ನಮ್ಮ ಸುಮಾರು ಜನ ಕಾಲ್ ಮಾಡಿದ್ರು. ಆ ದೇವಸ್ಥಾನ ದೇವ್ರನ್ನ ನಾವು ಪೂಜೆಗಿಟ್ಟಿದ್ದೀವಿ, ತಾವು ಬಂದು ಒಂದ್ಸಲಿ ಬಂದು ಹೋಗಬೇಕು ಅಂತ ಏನು ಹೇಳಿದ್ರು. ಅವ್ರಿಗೆ ನಾನು ಹೇಳಿದೆ, ಲಕ್ಷ್ಮೀನಾರಾಯಣನಿಗೂ ನಾಗಣ್ಣನಿಗೂ ಯಂಟ್ರಣ್ಣನಿಗೂ ನಿಮ್ಮೂರು ಹಿರಿಯರು ಎಲ್ಲರಿಗೂ ಹೇಳಿ ನಾನು ಬರ್ತಾ ಇದ್ದೀನಿ, ಆ ದೇವರ ಆಶೀರ್ವಾದ ತೊಗೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ಅದೇ ಪ್ರಕಾರವಾಗಿ ಆ ಗಣೇಶನ ಆ ಗಣೇಶ ಸ್ವಾಮಿಯ ಆಶೀರ್ವಾದ ಈ ಭಾಗದ ಎಲ್ಲ ರೈತರಿಗೂ ನಿಮ್ಗೆಲ್ಲರಿಗೂ ಕೂಡ ಒಳ್ಳೇದಾಗಲಿ, ಅಷ್ಟ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಆ ಗಣೇಶ ಕಾಪಾಡಲಿ ಅಂತ ಹೇಳ್ತಾ ನನ್ನನ್ನು ಕರೆಸಿ ಈ ಆ ದೇವರ ಆಶೀರ್ವಾದ ಪಡಲಿಕ್ಕೆ ನೀವೆಲ್ಲ ಸಹಕರಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
కబడ్డీకి మా ఊర్లో కబడ్డీ ఆడుతూ ఉండే అప్పుడు లేదులే.
ಈ ಮುಷ್ಟೂರು ಗ್ರಾಮದ ಈ ಚೊಕ್ಕಟವಾದ ಗಣೇಶನ ಕಾರ್ಯಕ್ರಮಕ್ಕೆ ಕರೆಸಿ ಅವರಿಗೆ ಸನ್ಮಾನ ಮಾಡಿ ಈ ಊರಿನವರೆಲ್ಲ ಸೇರಿ ಒಂದು ಒಗ್ಗಟ್ಟಿಂದ ಸ ಸ ಸ ಇದು ಮಾಡಿಕೊಂಡು ಇವ್ರನ್ನ ಕರೆಸಿ ಸನ್ಮಾನ ಮಾಡೋದಕ್ಕೆ ಮೊಟ್ಟ ಮೊದಲನೇದಾಗಿ ಮುಷ್ಟೂರು ಗ್ರಾಮಸ್ಥರಿಗೆ ವಂದನೆಗಳನ್ನು ಅರ್ಪಿಸ್ತೀನಿ. ಅದೇ ರೀತಿ ಪ್ರಭಾಕರ್ ಅವರು ನಾವು ಹೊಗಳ್ದಂಗೆ ಆಗುತ್ತೋ ಅಥವಾ ಇನ್ನೊಂದು ಅದು ಬೇರೆ ವಿಚಾರ. ಈಗಾಗಲೇ ನಾವು ತಡವಾಗಿ ಬರೋಕ್ಕೆ ಕಾರಣ ಹಲವಾರು ಹಳ್ಳಿಗಳಲ್ಲಿ ನಾವೆಲ್ಲ ಹೋಗಿ ಕಾರ್ಯಕ್ರಮ ಇಂಥ ಕಾರ್ಯ ಕಾರ್ಯಕ್ರಮಗಳನ್ನು ನೋಡಿಕೊಂಡು ಅವ್ರಿಗೆ ಕೈಯಲ್ಲಾದಷ್ಟು ಸಹಾಯ ಮಾಡಿ ಅವರನ್ನು ಪ್ರೋತ್ಸಾಹ ಮಾಡಿ ನಮ್ಮ ಧರ್ಮಕ್ಕೆ ಇಂಥ ಕಾರ್ಯಕ್ರಮಗಳಿಗೆ ಒಳ್ಳೇದಾಗಲಿ, ಒಳ್ಳೇದು ಮಾಡಲಿ. ಪಾಪ ಆ ಆ ಗಣೇಶ ಆ ಪ್ರಭಾಕರ್ಗೆ ಅಷ್ಟ ಐಶ್ವರ್ಯ, ಇನ್ನ ಆರೋಗ್ಯ ಭಾಗ್ಯ ಎಲ್ಲ ಕೊಟ್ಟು ಇನ್ನ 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 ಒಳ್ಳೆ ಕಾರ್ಯಕ್ರಮ ಇನ್ನ ಇನ್ನ ಮಾಡಲಿ ಅಂತ ಹಾರಿಸ್ತಾ ಮುಷ್ಟೂರು ಗ್ರಾಮಸ್ಥರು ಕರೆದು ಇದೆಲ್ಲ ಇದಕ್ಕೆ ಮತ್ತೆ ಮತ್ತೊಮ್ಮೆ ಅವರಿಗೆ ಕೃತಜ್ಞತೆ ಹೇಳ್ತಾ ಮುಂದೆ ಹಿಂದೆ ಯಾವಾಗಲೂ ಪ್ರಭಾಕರ್ನ ಕೈ ಹಿಡ್ದಿರಾ, ನನ್ನ ಕೈಯಲ್ಲಿ ಹಿಡ್ಕೋಬೇಕು ಅಂತ ಆಶಿಸ್ತಾ ನಾ ಈ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
రౌండ్ అందరినీ అందరినీ అటు తిప్పు, అందరినీ ఇట్లా సరౌండింగ్ అట్లా రాని. పో, వెళ్ళిపో.
ಜೈ ಹಿಂದ್, ಜೈ ಕರ್ನಾಟಕ.
ఓం శక్తి కూడా బస్సు, పర్సనల్ బస్సు వేసి మనమంతా పంపిస్తుంది పోతుంది. ప్రతి ఒక్క దానికి మనం ఉంటాము. మీరు మీ సహకారం కూడా అందరిది అట్లే ఉండాలి మా పైన అని కోరుకుంటూ, ఆ విఘ్నేశ్వరుడు మీకు అందరికీ మంచి చేయని, మంచి టయానికి వానలు పంటలు వచ్చి రైతులంతా బాగుపడి మీ ఆరోగ్యం భాగ్యం అంతా మా దేవుడి ఆశీర్వాదం మీ పైన ఉండి నేను కోరుతూ, నన్ను ఏమి మన రెడ్డప్పన్న, మా వెంకటరమణన్న, మన అందరూ కూడా నన్ను పిలిచి, మీరందరూ కూడా పిలిచిన దానికి నేను మీకు అందరికీ కృతజ్ఞతలు చెప్తూ.
చిన్నోళ్ళు అందరూ వాళ్ళ పేర్లు తెలియదులే, యూత్ యూత్ అంతా.